ಬಿಳಿ ಬಿಳಿ ಇರೋದು ಹುಳಗಳ ಅಥವಾ ಏನು ಹುಳನೇನಾ ಅದು?
ಹ್ಞೂ, ಹುಳ ಹುಳ ಅದು. ಹೌದು, ಇದೆ ಇದೆಲ್ಲ ಹುಳ.
ಹಾಂ,
ಹ್ಞೂ
ಇಷ್ಟಿದೆಯಾ ಕಿವಿಲಿ?
ಹ್ಞೂ ಯಪ್ಪ.
ಹಾಂ ಸರಿ ಸರ್, ಸರಿ ಸರಿ. ನಮಸ್ತೆ, ನನ್ನ ಹೆಸರು ವಿಶ್ವನಾಥ್ ಗಾಣಿಗ ಬೆಟ್ಲಕ್ಕಿ ಅಂತ.
ನಮಸ್ತೆ, ನನ್ನ ಹೆಸರು ಗುರುರಾಜ್ kota ಅಂತ.
ಓಕೆ, ಎಲ್ಲಿ ಬರ್ತಾ ಇದ್ದೀವಿ ಈಗ?
ನಾವಿಲ್ಲಿ kota ದಿಂದ ಒಂದು ಒಂದೂವರೆ ಎರಡು ಕಿಲೋಮೀಟರ್ ಮುಂದಗಡೆ ಬಂದರೆ Bannadi ಅಂತ ರೋಡ್ ಊರಿದೆ, Bannadi ಬರ್ತಾ ಇದ್ದೀವಿ.
ಹಾಂ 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 ಯಾವುದು?
Bannadi.
Bannadi.
ಹಾಂ,
ಹಾಂ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಇಲ್ಲಿ ಒಬ್ಬರು ಹಲ್ಲು ನೋವಿಗೆ ಆಯುರ್ವೇದಿಕಲ್ಲಿ ಒಂದು ಔಷಧಿ ಕೊಡ್ತಾರೆ, ಅಲ್ಲಿ ಹೋಗ್ತಾ ಇದ್ದೀವಿ.
ಓಕೆ. ಹಾಂ ಹಾಂ
ಅದೇನಪ್ಪ ಅಂದರೆ ಹಲ್ಲಲ್ಲಿ ಹುಳುಕಾಗಿದ್ದರೆ ತುಂಬ ನೋವು ಬರ್ತಾ ಇರುತ್ತೆ, ಕಿವಿಯೆಲ್ಲ ನೋವು ಬರ್ತಾ ಇರುತ್ತೆ, ತಡ್ಕೊಳಕ್ಕೆ ಆಗಲ್ಲ ಅಂದರೆ ಇವ್ರ ಮನೆಗೆ ಬಂದರೆ ಒಂದು ಔಷಧಿ ಕೊಡ್ತಾರೆ, ಅದು ಕಿವಿಗೆ ಹಾಕ್ತಾರೆ, ಅದರಿಂದ ಹಲ್ಲು ಹುಳ ಬರುತ್ತೆ ಅಂತ ಒಂದಿದೆ.
ಹಾಂ ಹಾಂ ಹಾಂ
ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿ ಒಂದು ಹತ್ತು ಹದಿನೈದು ಜನಕ್ಕೆ ಹಾಕ್ಸಿದ್ದೀನಿ, ಎಲ್ಲ ಗುಣಮುಖರಾಗಿದ್ದಾರೆ.
ಹಾಂ ಹಾಂ ಹಾಂ
ಹಾಗಾಗಿ ನನ್ನ ತಮ್ಮನಿಗೆ ಇವತ್ತು ಹಲ್ಲು ನೋವಿದೆ, ಹೋಗ್ತಾ ಇದ್ದೀವಿ.
ಹೇಳಿ.
ರಾತ್ರಿಯಿಂದ ತುಂಬ ನೋವ್ತಾ ಇದೆ ಈ ಸೈಡು.
ಹಾಂ,
ಇವಾಗ ಅಣ್ಣ ಕರ್ಕೊಂಬಂದಿದ್ದಾನೆ, ಹೋಗ್ತಾ ಇದ್ದೀವಿ, ಟ್ರೈ ಮಾಡ್ಕೊಂಬರೋಣ ಅಂತ.
ಓಕೆ, ನೋಡೋಣ ಹೆಂಗಿರುತ್ತೆ ಅಂತ. ಏನು ಆಪ್ರೇಷನ್ ಗಿಪ್ರೇಷನ್ ಏನು ಮಾಡಲ್ಲ ಅವರು?
ಏನೂ ಇಲ್ಲ ಸರ್, ಅದರಲ್ಲಿ ಏನೂ ಇಲ್ಲ.
ಮೆಡಿಸಿನೂ ಇಲ್ಲ?
ಅದೇನೋ ಗಿಡಮೂಲಿಕೆ ಹಾಕ್ತಾರೆ, ಗಿಡ ಔಷಧಿ ಹಾಕ್ತಾರೆ, ವಿತಿನ್ ಒಂದು ಫೈವ್ ಮಿನಿಟ್ಸ್ ಅಷ್ಟೇ.
ಹಾಂ, ಓಕೆ ಓಕೆ. ಆಮೇಲೆ ತುಂಬ ಹಳೇದು ಅಂತ ಕೇಳ್ಪಟ್ಟೆ, ಇದು ತುಂಬ
ಹೌದು, ಮೂರು ಮೂರು ತಲೆಮಾರು ಇದು.
ಮೂರು ತಲೆಮಾರಿಂದ ಮಾಡ್ತಾ ಇದ್ದಾರೆ.
ಅಂದರೆ ಒಂದು ನೂರೈವತ್ತು ಇನ್ನೂರು ವರ್ಷ ಹಿಂದಿನ ಕಥೆ ಇವೆಲ್ಲ.
ಸರಿ, ನೋಡೋಣ ನಡೀರಿ ಹೆಂಗಿದೆ ಅಂತ.
ನಿಮಗೂ ಈಗ ತೋರಿಸ್ತೀನಿ ಬನ್ನಿ.
ಹಾಂ, ಮಾಡೋದಕ್ಕೆ ಅಂತ ನಿಮ್ಗೆ ಯಾವಾಗಿಂದ ಗೊತ್ತಿವರು?
ನನಗೆ ಒಂದು ಹತ್ತು ವರ್ಷ ಆಯಿತು.
ಹತ್ತು ವರ್ಷದಿಂದ ಗೊತ್ತಾ?
ಇದೇ ಮನೆ.
ಹಾಂ ಹಾಂ
ಇವ್ರಿಗೆ ಒಂದು ಹಾಕಿಬಿಡು. ಒಳಗೆ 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 ಮಲ್ಕೊಂಡು ಹಾಕು. ನೋಡಿ ಇವರೇ.
ಹಾಂ, ಇವರೇ ಹಾಕದ?
ಹಾಂ ಅಮ್ಮ,
ಇಲ್ಲ ಬೇಡ, ಸರಿ ಇದೆ. ಯಜಮಾನ್ರಲ್ಲ?
ಹಾಂ ಇವರ ಯಜಮಾನ್ರವರು.
ಹಾಂ ಹಾಂ ಸರ್, ನಿಮ್ಮ ಹೆಸರು ಗೊತ್ತಾಗಿಲ್ಲ. ಶಂಕರ್ ಅಂತ. ಹಾಂ
ಇವರು ಅವರಿಗೆ ಫುಲ್ ಸಪೋರ್ಟಿವ್ ಆಗಿದ್ದಾರೆ ಪಾಪ.
ಹಾಂ
ಯಾವಾಗ ಬಂದ್ರೂ ಇವರೇ welcome ಮಾಡಿ ನಮಗೆಲ್ಲ ಕೂರಿಸಿ ಮಾತಾಡ್ಸೋದಲ್ಲ ಇವರೇ.
ಹಾಂ ಹಾಂ ಓಕೆ
ಅವರು ಸ್ವಲ್ಪ ಮಾತು ಕಮ್ಮಿ, ಕೆಲಸ ಜಾಸ್ತಿ.
ಓಕೆ.
ಹಾಗೆ ಬನ್ನಿ ಅಮ್ಮ.
ಹ್ಞೂ, ಬನ್ನಿ.
ಹಾಂ, ಈಗ ಇವ್ರಿಗೂ ಕಿವಿಗೆ ಹಾಕ್ಬೇಕಾಗಿತ್ತು ಆ್ಯಕ್ಚುಲಿ ಅವ್ರಿಗೆಲ್ಲ. ಹಾಂ ಹಾಂ ಹಾಕಬೇಕು.
ಹಾಂ, ತನ್ನಿ ಅವ್ರಿಗೆ.
ಹಾಂ, ತಂದ್ಬಿಡಿ ನೀವು.
ಯಾವಾಗಲೂ ಹಾಗೆ ನಾವು ಬಂದ ತಕ್ಷಣ ಹೇಳಿದ ಮೇಲೆ ಅವ್ರು ಹೋಗಿ ತರ್ತಾರೆ, ಕಣ್ಣಿ ಒಂದೊಂದು ಗಿಡ ಮೂಲಿಕೆ ತರ್ತಾರೆ, ಹಾಕ್ತಾರೆ ಹಾಗೆ.
ಹಾಂ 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 ಓಕೆ.
ಅದು ಟೈಮಿಂಗ್ಸ್ ಎಲ್ಲ ಇತ್ತಲ್ಲದೆ.
ಅದೇ ಹನ್ನೊಂದುವರೆ
ಟೈಮಿಂಗ್ ಹಾಂ ಹನ್ನೊಂದುವರೆ.
ಬೆಳಿಗ್ಗೆ ಆರರಿಂದ
ಹನ್ನೊಂದುವರೆ.
ಹನ್ನೊಂದುವರೆ ಹಾಕೋದು.
ಹಾಂ, ತಪ್ಪಿ ಇದ್ದರೆ ಮೂರು ಗಂಟೆ ಮೇಲೆ, ಐದು ಗಂಟೆ ಒಳಗೆ
ಅದೇ ಹಾಂ ಹಾಂ. ತುಂಬ ದೂರದಿಂದ ಯಾರು ಬಂದಿದ್ದಾರೆ, ಎಮರ್ಜೆನ್ಸಿ ಇದೆ ಅನ್ನೋರಿಗೆ.
ಬಂದರೆ ಅದೇ ಮೂರು ಗಂಟೆಯಿಂದ ಐದು ಗಂಟೆ ಒಳಗೆ ಸ್ಟಾಪ್.
ಹಾಂ ಹಾಂ ಸ್ಟಾಪ್.
ಅಂದರೆ ಈ ಬಿಸಿ ಈ ಮಧ್ಯದ ಸೂರ್ಯ ಬರುವಾಗ ಎರಿಬಾರ್ದಂತ ಹಿಂದಿನಿಂದ ಮಾಡ್ಕೊ ಬಂದದ್ದು.
ಹಾಂ ಹಾಂ ಓಕೆ. ಆವಾಗ ಮದ್ದು ಅಷ್ಟೊಂದು ವರ್ಕ್ ಮಾಡಲ್ಲ.
ಆ ವರ್ಕ್ ಮಾಡಲ್ಲ ಅಂತ, ಹಾಕಬಾರ್ದು ಅಂತ.
ಹಾಂ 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 ಓಕೆ. ಹ್ಞೂ, ಅಂದರೆ ನೇರ ಬಿಸಿಲು ಬೀಳೋ ಟೈಮಲ್ಲಿ ಅದ್ರ ಪವರ್ ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ಹೇಳ್ಬೋದು.
ಹ್ಞೂ, ಹೌದೌದು.
ಏನದು ನೀವೇ ಬೆಳೆದಿರುವಂಥ ಒಂದು ಗಿಡಮೂಲಿಕೆ?
ಅಲ್ಲಪ್ಪ, ಬೇಲಿ ಮೇಲೆ ಅವಳಿಗೆ ಗೊತ್ತಿರುತ್ತೆ ಇಂತಿಷ್ಟು ಥರ ಸೊಪ್ಪು ಅಂತ.
ಹಾಂ ಹಾಂ ಏನು ಹಾಂ
ಎಲೆಗಳು ಅದನ್ನು ರಸ ತೆಗೆದು ಹಿಂಡಿ ಬಿಡುವುದು ಕಿವಿಗೆ.
ಹಾಂ ಓಕೆ. ಎಷ್ಟೊತ್ತು ಹಿಡಿಯುತ್ತೆ?
ಐದು ಮಿನಿಟ್, ಐದೇ ಮಿನಿಟ್
ಒಬ್ಬರಿಗೆ ಒಂದು ಐದು ನಿಮಿಷ ಬೇಕಾಗುತ್ತೆ. ಹಾಂ ಹಾಂ
ಮತ್ತು ನಾನು ಕಂಡಂಗೆ ಇವ್ರ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಎಲ್ಲ ಕಡೆ ಹಾಸ್ಪಿಟ್ಲಿಗೆ ಹೋದರೆ ಇಂತಿಷ್ಟು ಅಂತ ಅಮೌಂಟ್ ಫಿಕ್ಸ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಒಂದು ಐನೂರು ಕೊಡಿ, ಸಾವಿರ ಕೊಡಿ, ಅವ್ರದ್ದು ಹಾಸ್ಪಿಟ್ಲ್ ಬಿಲ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಇವ್ರದ್ದು ಯಾವಾಗನ ಬನ್ನಿ, ನೀವು ಇಂತಿಷ್ಟು ಅಂತ ಹೇಳೋದೇ ಇಲ್ಲ ಅವರು.
ಹ್ಞೂ
ಏನಾದರೂ ಕೊಡಿ ಅಷ್ಟೇ, ನಿಮ್ಮ ಮನ್ಸಿಗೆ ತೋರಿಸಿ ಕೊಡಿ ಅಂತ. ಅದನ್ನು ಅವರು ಹಣಕ್ಕಾಗಿ ಮಾಡ್ತಾಯಿಲ್ಲ, ಇನ್ನೊಬ್ಬರಿಗೆ ಸೇವೆ ನಮ್ಮ ಅಜ್ಜಿಯಿಂದ ತಾಯಿಯಿಂದ ಕಲ್ತಿದ್ದೀವಿ, ಅದನ್ನು ಹಾಗೆ ನಾವು ಜನ್ರೇಷನ್ಗೆ ಮುಂದೆ ಪಾಸ್ ಮಾಡಬೇಕು ಅನ್ನೋ ಉದ್ದೇಶ ಬಿಟ್ಟರೆ ಹಣ
ಹ್ಞೂ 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 ಹಾಂ
ಅಷ್ಟೇ ಅಷ್ಟೇ.
ಮಾಡೋ ಉದ್ದೇಶ ಇವ್ರಿಗೆ ಏನೂ ಇಲ್ಲ.
ಹಾಂ
ನಾನು ಹೇಳಿದಾಗೆ ನಿಮಗೆ ನಾನು ಹತ್ತು ವರ್ಷದಿಂದ ಬರ್ತಾಯಿದ್ದೀನಿ, ಸಾಧಾರಣ ಒಂದು ಹದಿನೈದು ಜನ ಕರ್ಕೊಂಡು ಬಂದಿದ್ದೀನಿ. ಯಾರು ಇದುವರೆಗೆ ಅಮೌಂಟ್ ಹೇಳೇ ಇಲ್ಲ ಅವರು.
ಹಾಂ
ನಾವು ಯಾರಿಗೂ ಹೇಳೋದಿಲ್ಲ.
ನಾವು ಎಷ್ಟಾರ ಕೊಡ್ಬೋದು.
ಹಾಂ ಹಾಂ
ಇವತ್ತು ಅವ್ರು ಬಂದ್ರಲ್ಲ, ಅವರಿಗೆ ಮತ್ತೆ ಪುನಃ ನೀವು ಹೋದ್ರೆ ಮತ್ತೆ ನೂರು ರೂಪಾಯಿ ತಂದು ಕೊಟ್ಟಿಗೆ ಹೋದ್ರು.
ಹಾಂ
ಬೇಡಮ್ಮ ಅಂತ ವಾಪಸ್ ಕೊಟ್ಟರು. ಹಾಗಾದರೂ ಅವ್ರು ಸೀರೆ ಮೇಲೆ ಇಟ್ಬಿಟ್ಟು ಹೋದರು.
ಅಷ್ಟು ಖುಷಿ ಆಗ್ತಾರೆ ಮೈನಾಗಿ.
ಹೌದು ಹೌದೌದು
ಯಾಕೆಂದ್ರೆ ಅವ್ರಿಗೆ ಹಲ್ಲು ನೋವು ಬಂತು ಅಂದ್ರೆ ತಾಳಕ್ಕಾಗಲ್ಲ ಅಂತ ನೋವು ಶುರು ಆಗುತ್ತೆ. ಅದೇನಾದ್ರು ಸ್ವಲ್ಪ ಏನೋ ಗುಣಮುಖ ಆಯ್ತು ಅಂತಂದ್ರೆ ತುಂಬಾ ಖುಷಿ ಆಗ್ಬಿಡ್ತಾರೆ.
ಹೌದೌದು
ಖುಷಿಯಿಂದ ಕೊಟ್ಟಿದ್ದು ಅಷ್ಟೇ.
ಅಷ್ಟೇ.
ಹ್ಮ್
ಈ ಮೊನ್ನೆ ಒಂದು ಬಾರ್ಕೋರ್ ಒಂದು ನಾಲ್ಕು ಜನ ಬಂದಿದ್ದರು.
ಹ್ಞೂ.
ಅವರು ತೆಗೆದು ಐನೂರು ಐನೂರು ರೂಪಾಯಿ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೋಗಿದ್ರು.
ಹಾಂ ಹಾಂ
ಮೂರು ಮಕ್ಕಳು, ತಂದೆ, ಒಂದು ಹುಡುಗ, ಎರಡು ಹುಡುಗಿಯರು, ಅವ್ರ ತಂದೆ.
ಹ್ಮ್
ಅವ್ರ ತಂದೆ ಭಾಳ ಖುಷಿ. ಅದ್ರ ಮೇಲೆ ಮೂರು ಸಲ ಬಂದರು.
ಹಾಂ ಹಾಂ.
ಅವರಿಗೆ ಎಲ್ಲ ಬೇರೆ ಜನ ಪಾರ್ಟಿ ಕರ್ಕೊಬಂದರು. ಭಾಳ ಖುಷಿ ಇಲ್ಲಿ ಬಂದರೆ. ಅಲ್ಲಿ ಬರುವಾಗಲೂ ತಮಾಷೆ ಮಾಡ್ಕೊಂಡು ಡಾಕ್ಟ್ರ್ ಇದ್ದಾರ ಅದೇ ಕೇಳೋದು.
ಆಮೇಲೆ ನೀವು ಹಲ್ಲು ನೋವು ಬಿಟ್ರೆ ಬೇರೆ ಯಾವುದು ಔಷಧಿ ಇಲ್ಲ, ಬೇರೆ ಯಾವುದಕ್ಕೂ ಇಲ್ಲ.
ಇಲ್ಲ ಇಲ್ಲ, ಬೇರೆ ಯಾವುದು ಯಾವುದು ಯಾವುದು
ಹ್ಮ್. ಆಮೇಲೆ ಹಾಕೋ ಎಲೆ ರಸ ಜೊತೆನಲ್ಲಿ ಅದಕ್ಕೆ ಹಾಕೋದಕ್ಕೂ ಒಂದು ಕೊಳವೆ ಥರನೂ ಎಲೆನಲ್ಲೇ ಮಾಡ್ಕೊಂಡಿರ್ತಾರೆ.
ಹೌದು, ಎಲ್ಲ ಅದು ಮಾಡ್ತಾ ಅದೇ ಅದಕ್ಕೆ ಕಡ್ಡಿ ಸಿತ್ಲಿಗೆ ಹೋದ.
ಹೌದಾ?
ಹೌದು, ಧೂಪದ ಎಲೆ, ಆ ಧೂಪದ ಎಲೆ.
ಹಾಂ ಹಾಂ, ಅಲ್ಲಿರೋದು.
ಹ್ಞೂ.
ಹೌದು, ಇವ್ರಿ ಇವ್ರಿ
ಆ ಥರ ಹಿಂಡಿದ್ರೆ ಏನು ರಸ ಬಿಡುತ್ತಾ ಅದು?
ರಸ ಬಿಡುತ್ತೆ.
ಹೌದೌದು.
ಈಗ ಒಂಚೂರು ಮಧ್ಯಾಹ್ನ ಸಾಯಂಕಾಲ ಆದರೆ ಅಷ್ಟು ಬ ರಸ ಬರುವುದಿಲ್ಲ.
ಹಾಂ ಹಾಂ ಹಾಂ. ಓ, ಮೇಯ್ನ್ ನೀವು ಅದೇ ಟೈಮಿಂಗ್ಸ್ ಯಾಕೆ ಹಾಕ್ಬೇಕು ಅಂದರೆ ಅದು ರಸ ಬಿಡಲ್ಲ.
ಅದೇ ರಸ ತುಂಬ ಬರುತ್ತೆ. ಹಾಂ,
ಹಾಂ.
ಹೋಯ್ತಾ ಬಲ್ ಕೆಮ್ಮಿ ಹೋಯ್ತಲ್ಲ.
ಹ್ಞೂ.
ಎತ್ತಬೇಡಿ.
ಹಾಂ ಹಾಂ
ಐದು ಮಿನಿಟ್.
ಹೋಗುತ್ತಾ ಅದು? ಅಷ್ಟು ಎಲೆ ಎಲೆನಲ್ಲೇ ಕಚ್ಕೊಂಡ್ರಲ್ವ, ಒಂದು ಆರು ಏಳು ಡ್ರಾಪ್ ಹೋಯ್ತಲ್ಲ.
ಹಾಂ, ಹೋಯ್ತು ಹೋಯ್ತು.
ಹ್ಞೂ ಹ್ಞೂ
ನಿಜವಾಗ್ಲೂ ಬೆಳಗ್ಗೆ ಟೈಮ್ ಹಾಕೋ ಉದ್ದೇಶ ಅದೇನೆ.
ಹ್ಞೂ.
ಹೌದು, ಅದೇ.
ಬೆಳಗ್ಗೆ ಟೈಮಲ್ಲಿ ಅಂದರೆ ಸೂರ್ಯನ ಬೆಳಕು ಬೀರಲ್ವಲ್ಲ, ಎಲೆಗಳಲ್ಲಿ ತೇವಾಂಶ ಇರುತ್ತೆ.
ಹಾಂ, ಅದು ರಸ ತುಂಬ ಬರುತ್ತೆ.
ತೇವಾಂಶ
ಬಿಸಿಲು ಬಂದಾಗ ತೇವಾಂಶ ಒಣಗುತ್ತೆ, ಆವಾಗ ನೀರು ಕಡಿಮೆ ಬರುತ್ತೆ ಅಂತ.
ಅದೇ ಅದೇ ಒಣಗುತ್ತೆ. ಅದೇ, ಹೌದು ಹೌದು ಹೌದು, ಅದೇ ಕಮ್ಮಿ ಬರುತ್ತೆ.
ಗುರು, ನನಗೇನಾದರೂ ಕಿವಿಯೊಳಗೆ ಏನು ಅನಿಸ್ತಿದೆಯಪ್ಪ ಈಗ?
ಹಾಂ ಹಾಂ ಒಂಥರ
ಕಿವಿಯಲ್ಲಿ ಬಾಯಲ್ಲಿ ಏನು ಅನಿಸ್ತಾ ಇತ್ತಾ?
ಹ್ಞೂ ಹ್ಞೂ ಹ್ಞೂ.
ಎಂತ ಅಂತಾರೆ,
ಹೌದೌದು
ಕೆರ್ದಂಗ
ಕೆರ್ದಂಗೆ ಆಗ್ತದೆ.
ಹೌದು, ಕೆರೆದಂಗೆ ಆಗುತ್ತೆ,
ತುರ್ಕೆ ತುರ್ಕೆ ಬಂದಂತ ಅನಿಸ್ತಲ್ಲ?
ಹಾಂ, ತುರ್ಕೆ ಥರ ಆಗ್ತಾಯಿದೆ.
ಅಂದರೆ ಹುಳ ಇದೆ ಬತ್ತೆ ಅಂತ ಲೆಕ್ಕವ ಅಮ್ಮ ಅಲ್ಲಿಗೆ?
ಹುಳ ಇದೆ ಅಂತ. ಹೌದೌದೌದು.
ಏನಮ್ಮ, ಅದೇನು ಹಾಕಿದಾಗ ಏನಾರು ಆಗುತ್ತಾ?
ಅದು ಅಂದರೆ ಅದು ಹುಳ ಇದ್ದರೆ ಒಂಥರ ಗುಜು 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 ಅಂತ ಕೆಮ್ಮಿ ಒಳಗೆ.
ಹ್ಞೂ
ಅದೇ ತುರ್ಕಿ, ನಾವು ತುರ್ಕಿ ಅಂತ ಇರ್ತೀವಿ.
ಹಾಂ ಹಾಂ ಹಾಂ. ಕೆಲವರಿದ್ದು ಅಲ್ಲೇ ಸಾಯ್ತು, ಕೆಲವರದ್ದು ಮೇಲೆ ಬರ್ತದೆ.
ಹ್ಞೂ
ಹಾಂ ಹ್ಞೂ. ಕೆಲವರದ್ದು ಇವ್ರು ಇದು ಹೊತ್ಕೊಂಡು ಬಪ್ರೊಳಗೆ ಅದು ಸಾಯ್ತು ಅಲ್ಲಿ.
ಹ್ಞೂ.
ಹಾಂ, ಕೆಮ್ಮಿ ಒಳಗೆ.
ಇವನು ನಾಲ್ಕೈದು ದಿವಸದಿಂದ ರಾತ್ರಿ ಮನ್ಕೊಂಡಿಲ್ಲ, ಹಲ್ಲು ನೋವು ಹಲ್ಲು ನೋವು ಹಲ್ಲು ನೋವು.
ಹಾಂ ಹಾಂ,
ನಂಗಂದರೆ ಮೊದಲಿಂದ ಗೊತ್ತಲ್ಲ, ಕರ್ಕೊಂಡು ಬಂದೆ ನೋಡು ಅಂತ.
ಅದೇ ಅದೇ.
ಗುರು, don't worry, full ಹೋಗುತ್ತೆ ಈಗ. ಓಕೆ.
ಬ ಅಂದರೆ ಕೆಲವರಿಗೆಲ್ಲ ಸಾಯ್ತು, ಕೆಲವರಿಗೆ ಮೇಲೆ ಬರುತ್ತೆ ಇದ್ದರೆ.
ಹಾಂ ಹಾಂ.
ಹಾಂ
ಅದೇ ಎಲೆನಲ್ಲೇ ಬಂದ್ಬಿಡುತ್ತಾ?
ಹಾಂ, ಅದೇ ಎಲೆಗೆ ಬರುತ್ತೆ. ಹಾಂ
ಓ, ಈಗ ನಾವು ಐದು ನಿಮಿಷ ವೆಯ್ಟ್ ಮಾಡ್ತಾ ಇರೋದು ಆ ಹುಳಗಳೆಲ್ಲ ಮೇಲ್ ಬರಲಿ ಅಂತ.
ಹಾಂ, ಮೇಲೆ ಬರ್ಲಿಕ್ಕೆ. ಹಾಂ ಹಾಂ.
ಮೇಲೆ ಬರಲಿ ಅಂತ.
ಅಂದ್ರೆ ಆ ಹುಳಕ್ಕೆ ಈ ಎಲೆ ರಸ ಅಂದ್ರೆ ಮೋಸ್ಟ್ಲಿ ಆಗಲ್ಲ, ಅಲರ್ಜಿ.
ಅದೇ ಅದೇ ಅದು ಅದು ಅಂದರೆ ಅದು ಹೋದ್ರೆ ಕೂಡಲೇ ಏನು ಗುಜು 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 ಅಂತು ಕಿವಿ ಒಳಗೆ.
ಹಾಂ ಹಾಂ
ಅಂದ್ರೆ ಮೇಲೆ ಹತ್ಕೊಂಡು ಬರೋಕೆ ಅಂದರೆ ಕೆಲವು ಜೀರ್ತು ದೊಡ್ಡವಾದರೆ.
ಹಾಂ ಹಾಂ
ಹಾಂ, ಎಲ್ಲೆಲ್ಲಿ ಹುಡುಕ್ತು. ನಾವು ಟೈಮ್ ಅಂದರೆ ಒಂದು ಹತ್ತು ನಿಮಿಷ ಆದರೆ ಅಲ್ಲೇ ಸಾಯ್ತು.
ಹ್ಞೂ
ಹ್ಞೂ
ಒಂದು ಅಂದಾಜು ಹಿಡ್ಕೊಂಡ್ರೆ ಒಂದು ಸಾವಿರಾರು ಜನರ ಮೇಲೆಗೆ ನೀವು ಔಷಧಿ ಹಾಕಲಿಲ್ಲ ಈಗ?
ಹೋ ಹಾಕಿತ್ತು
ಜಾಸ್ತಿ ಇರ್ಬೋದು.
ಹ್ಞೂ.
ಜಾಸ್ತಿ ಜಾಸ್ತಿ, ಸಾವಿರಾರು ಜನ ಜಾಸ್ತಿ. ಹ್ಞೂ
ಈ ವರ್ಷನೇ ಹಾಕಿದ್ದೀವಿ.
ಈ ಅನ್ ಈಗ ಅಂದಾಜು ನಾನು ಕೇಂದೀಗ, ನೀವು ಎಷ್ಟು ವರ್ಷಕ್ಕೆ ಶುರು ಮಾಡಿರ್ಬೋದು ಈ ಔಷಧಿ ಹಾಕೋಕೆ ನಿಮಗೆ?
ಈ ವರ್ಷ ಈಗ ಒಂದು ಎಪ್ಪತ್ತು ಎಪ್ಪತ್ತು ಜನ. ನಾನಂದರೆ ಒಂದು ಇಪ್ಪತ್ತ ಐದು ವರ್ಷಕ್ಕೆ ಇಪ್ಪತ್ತು ಐದು ವರ್ಷಕ್ಕೆ ಈಗ
ಹಾಂ, ಇಪ್ಪತ್ತೈದು ವರ್ಷ ಆಯ್ತು.
ಈ
ಹಾಕೋದು.
ನೀವು ಶುರು ಮಾಡಿ.
ನಾ ಶುರು ಮಾಡಿ ನಾ ಶುರು
ನೀವು ಶುರು ಮಾಡಿ.
ಶುರು ಮಾಡಿ. ಹಾಂ,
ಮಾಡಿ ಹಾಂ.
ಹ್ಞೂ
ಮುಂಚೆ ತಾಯಿ.
ಅದಕ್ಕೂ ಮೊದಲು ನಿಮ್ಮ ಅಮ್ಮ
ಅಮ್ಮ
ಹಾಂ ಹಾಂ,
ಅವ್ರ ಅಂದಾಜು ಎಷ್ಟು ವರ್ಷ ಮಾಡಿರ್ಬೋದು?
ಅವರು ಎಷ್ಟು ವರ್ಷ,
ತುಂಬ ವರ್ಷ ಮಾಡಿದ್ದಾರೆ.
ಹ್ಞೂ.
ಅವರು ಅಂದರೆ ಸುಮಾರು ವರ್ಷ ಮಾಡಿರು.
ಅವ್ರ ಅಜ್ಜಿ ಕಲಿಸಿ ಕೊಟ್ಟದ್ರೆ ಎಷ್ಟು ವರ್ಷ ಹೇಳುವಂಗಿಲ್ಲ.
ಹಾಂ.
ಹೇಳುವಾಗೆಲ್ಲ ನಮ್ಗೆ ಗೊತ್ತಿಲ್ಲ ಅದು.
ಅದ್ರ ಮೊದಲು ಅವರ ಅಜ್ಜಿ, ಅವರಮ್ಮ.
ಹೌದೌದು,
ಅವ್ರು ಹಾಕ್ಯಾರ ಅವ್ರು ಹಾಕ್ಯಾರ.
ಅಂದರೆ ನನ್ನ ಲೆಕ್ಕದಲ್ಲಿ
ಅದು ನಮ್ಮ ಪಿಜ್ಜಿ
ಐವತ್ತೈದು ಐವತ್ತೈದು ಅರವತ್ತು
ಅಂದರೆ ನಮ್ಮ ಚಾಂಪಮಾವನ್ ಗೊತ್ತಿತ್ತ ನಿಮಗೆ?
ಗೊತ್ತು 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 Bannadi.
ನಮ್ಮ ಮಾವದು ಅವ್ರಿಗೆ Bannadi ಅಂದರೆ ಅವ್ರಿಗೆ ಕಲ್ಲು ಇಷ್ಟು.
ಹ್ಞೂ
ನಾನು ಆಗಳಿಗೆ ಇವ್ರ ಮನೇಲಿ ಗಂಡ ಮನೇಲಿ ಇದ್ದಿದ್ದೆ.
ಹ್ಞೂ
ನಾನು ಹಾಕೋಕೆ ನಂಗೆ ಅಮ್ಮ ಕಲ್ಲು ಸಿಕ್ಕಿ ಹೋಯ್ರು. ನಾ ಹಾಕಲಿಲ್ಲ ಯಾರಿಗೆ, ಬಂದವ್ರನ್ನ ವಾಪಸ್ ಕಳ್ದೆ, ಹಾಕೋದಿಲ್ಲ ಅಂದು.
ಹ್ಞೂ ಹ್ಞೂ
ಅವ್ರು ಬಂದು ಅವು ಎರಡೂ ದಾವಡಿ ಇಷ್ಟು ಹತ್ರ ಇತ್ತು. ಬ ವಡ್ರಶ ಹಬ್ಬ, ನಮ್ಮ ಈಶ್ವರ ದೇವಸ್ಥಾನ ಹಬ್ಬ.
ಹ್ಞೂ ಹ್ಞೂ
ಅದ್ರಲ್ಲಿ ಬಂದು ಹಾಕ್ಯಣೆ, ನೀನು ಯಾಕೆ ಇದು ಮಾಡಿದೆ, ನಿಮ್ಮ ಪೂರ್ವ ಕಾಲದಿಂದ ಇದ್ದು ಹೋದ ಜೀವ ಉಳಿಸುವಂಥ ಬದುಕಿದೆ, ಈ ಹಲ್ಲು ನೋವು ಅಂದ್ರೆ ತಡ್ಕೊಂಬಕ್ಕೆ ಯಾರಿಗೂ ಆತಿಲ್ಲ ಅಂದೇಳಿ ಹೇಳಿ ಹೇಳ್ರು ಅವರು. ನಾನು ಅಂದರೆ ಮಾವ ಯಾರಿಗೂ ಹಾಕಿಲ್ಲ ಮಾವ, ನಾನು ನಂಗೆ ಹೆದರಿಕೆ ಆಯ್ತು. ಎರಡೂ ದಾವಡಿ ಬೀಕೊಂಡಿತ್ತು ಇಷ್ಟ ಹತ್ರ.
ಹ್ಞೂ
ಮಾವ ನೀವು ಡಾಕ್ಟ್ರಲ್ಲಿ ಹೋಯ್ನಿ ಎಲ್ಲ ಎರಡೂ ಕಣ್ಣು ಮುಚ್ಕೊಂಡಿತ್ತು. ನಂಗೆ ಹೆದರಿಕೆ ಆಯ್ತು ಮಾವ, ನಾ ಹಾಕೋದಿಲ್ಲ ಅಂತ ಹೇಳ್ದೆ. ನೀ ಹಾಕೀಗ ಹಾಕ್ರೆ ಕಾಂಬ ಎಂತ ತಂದು ಕಾಂಬ, ಅದು ಕಮ್ಮಿ ಆದರೆ ಡಾಕ್ಟ್ರಲ್ಲಿ ಹೋತಿ ಈಗ ಹಾಕಂದ್ರು. ಕಡೆ ಹಾಕ್ದೆ. ಹಾಕಿ ಮರುದಿವ್ಸ ಅವರಿಗೆಲ್ಲ ಇಳ್ದೋಯ್ತು. ಹಬ್ಬಕ್ಕೆ ಬಂದೀರ ಹೆಣೆ ಕಂಡ್ಯಾ ನಿನ್ನ ಕೈ ಮುರ್ತ ಎಲ್ಲ ಇಳ್ದೋಯ್ತು ಕಣ್ಣು. ನನ್ ಕಮ್ಮಿ ಆಯಿತು. ಹಬ್ಬ ಅಂದರೆ ಎರಡು ವರ್ಷ ಆಯ್ತು ಈಗ ಅವ್ರು ಸತ್ತೋಗಿ, ಎರಡು ಮೂರು ವರ್ಷ ಆಯಿತು.
ಅಂದರೆ ನಿಮ್ಮ ಜೀವನದಲ್ಲಿ ನೀವು ಮೊದಲ ಸಾರಿ ಔಷಧಿ ಹಾಕೋದು ನಿಮ್ಮ ಮಾವಂಗೆ, ಅದು ಅವರ ಒತ್ತಾಯಕ್ಕೆ, ನಿಮ್ಗೆ ಇಷ್ಟ ಇಲ್ಲ, ನೀವು ಹೆದರ್ಕೊಂಡು ಹೆದರ್ಕೊಂಡು ಹಾಕೋದು.
ಮಾವನಿಗೆ ನಾನು ಹಾಂ ಅವ್ರ ಒತ್ತಾಯಕ್ಕೆ ನಾನು ಹಾಂ ಹೆದರ್ಕೊಂಡು ಹಾಕಿಲ್ಲ ಅಂದರೆ ಗುಣ ಆದರೆ ಆಯಿತು, ಗುಣ ಇದ್ದರೆ ಮತ್ತು ಹಾಕೋಕೆ ಆಗದಂತ ಅಭ್ಯಾಸ ಮಾಡೋಕೆ ಆಗಂದೇಳಿ ಹೇಳಿ ನಾನು ಬಿಟ್ಟಿದ್ದೆ.
ಹ್ಞೂ ಹ್ಞೂ.
ಅವತ್ತಿನಿಂದ ಸ್ಟಾರ್ಟ್.
ಆವತ್ತಿಂದ ಯಾರು ಬಂದರೂ ನಾನು ವಾಪಸ್ ಕಳಿಸಿಲ್ಲ. ನಾನು ಇದ್ದ ಅಂದರೆ ಹಾಕಿದ್ದೆ, ವಾಪಸ್ ಕಳಿಸಿಲ್ಲ ನಾ.
ಈಗ ನೀವು ಅಂದೇಳಿ ಹೇಳಿದ್ರೆ ಆವಾಗ ಹೆದರ್ಕೊಂಡು ಹೆದರ್ಕೊಂಡು ಮಾಡ್ರು, ನೀವೀಗ ಒಂದು ಇನ್ನೊಬ್ರಿಗೆ ಒಂದು ಉಪಕಾರ ಎಂಬ ದೃಷ್ಟಿಯಲ್ಲಿ ಮಾಡ್ತಿದ್ದೀರಿ ಅಲ್ಲ, ಅದರಿಂದ ನಿಮಗೆ ಲಾಭಕ್ಕಾಗಿ ಮಾಡೋದಲ್ಲ ನಿಮಗೆ.
ಹೌದು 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 ಹಾಂ. ಅಂದ್ರೆ ಲಾಭಕ್ಕಾಗಿ ನಾನು ಹತ್ತು ಪೈಸೆ ಕೊಡ್ದಿರೂ ನಂಗೆ ಬೇಜಾರಿಲ್ಲ.
ಹಾಂ ಹಾಂ
ಅವರು ಹಾಗೆ ಹೋದರೂ ನಂಗೆ ಸಂತೋಷ. ಯಾಕಂದರೆ ನಂಗೆ ಅದರಿಂದ ಏನು ಆಯ್ಕಾರಿಲ್ಲ, ಅವ್ರಿಗೊಂದು ಗುಣ ಆದ್ರೆ ಸಾಕು, ನಾನು ಇದು ಮಾಡೋದು ಅಷ್ಟೇ.
ಹಾಂ.
ನಾನು ಹಾಕಿ ಅವ್ರಿಗೊಂದು ಗುಣ ಆದ್ರೆ ಸಾಕು, ಅವರು ನೋವು ತಡ್ಕೊಂಬಕ ಇದ್ದಿದ್ದ ಇದು ಅದೊಂದು ಗುಣ ಆದ್ರೆ ಸಾಕಂದು ಇದು ಮಾಡೋದು ನಾನು ಅಷ್ಟೆ.
ಈಗ ನೀವು ಇಷ್ಟು ವರ್ಷದಿಂದ ಔಷಧಿ ಕೊಡ್ತಿದ್ರಲ್ಲ, ಇದುವರೆಗೆ ನಿಮ್ಗೆ ಎಲ್ಲಾರು ಇಲ್ಲ ಈ ಮಹಿಳಾ ಮಂಡಲ, ಯುವಕ ಮಂಡಲ, ಅವರು ಇವರೆಲ್ಲ ಅಂತ ಸನ್ಮಾನ ಗಿನ್ಮಾನ ಅಂತ ಮಾಡಿ ನಿಮ್ಮನ್ನು ಗುರುತಿಸೋದಿತ್ತ?
ಹಾಂ, ಗುರುತಿಸೋದಂದರೆ ಅದೇ ಮೊನ್ನೆ ಅಷ್ಟೇ.
ಅದೇ ಮೊನ್ನೆ ಒಂದು
ನಾವು
ಹಾಂ.
ಒಂದು ತಿಂಗಳು ಎರಡು ತಿಂಗಳಾಯ್ತು.
ಮತ್ತೆ ಉಡುಪಿಯವ್ರು ಬಂದು ಹೇಳ್ರು, ನಿಮ್ಮದೆಲ್ಲ ಡೀಟೇಲ್ಸ್ ಕೊಡಿ ನಾವು ಇದು ಮಾಡ್ತೀವಿ ಅಂತ ಹೇಳ್ರಿ. ಎಂಥದ್ದು ಬೇಡ. ನಮ್ಮ ಮೊನ್ನೆಯವರು ನನ್ನ ಇಲ್ಲಿ ಆಚಾರ್ಯ ಮತ್ತೊಂದು ಮ ಗೇರ್ ಹುಡುಗ ಅವ ಬಂದು ಈ ಒತ್ತಾಯ ಮಾಡ್ದ, ಬೇಡ ಮಗ ನಾನು ಅದೆಲ್ಲ ಬೇಡ, ನಾನೊಂದು ಹಾಕಿ ಬಿಡ್ತೀವಿ ಅವ್ರಿಗಷ್ಟೇ, ಗುಣ ಇಲ್ಲಿ ಅವರಿಗಷ್ಟೇ, ನಂಗೆ ಹೊಸೊಳಸಿ ಬೇಡ ಅಂತ ಹೇಳ್ದೆ.
ಅಂದರೆ ನಿಮಗೆ ಸನ್ಮಾನ ಬೇಡ, ನಿಮಗೆ ಎಲೆ ಮರೆ ಕಾಯಿ ನಿಮ್ಮಷ್ಟು ನೀವು ಕೆಲಸ ಮಾಡ್ತಾಕಂದ್ರೆ ಅಷ್ಟೇ.
ಹಂಗಾರು ಅವರು ಅದೇ ಅದೇ ನನ್ನ ಕೆಲಸ.
ನನ್ನ ಕೆಲಸ ನಿಮ್ಮ ಮನ್ಸಾಗ ಅಷ್ಟೇ.
ಹಾಂ, ನಂಗೆ ಮತ್ತೆ ಸನ್ಮಾನ ಯಾವುದು ನಂಗೆ ಬೇಡ, ನಂಗೆ ಏನು ಇದಿಲ್ಲ ಅಂದೇಳಿ ಹೇಳಿ ನಂಗೆ ಒಂದು ಖುಷಿ ಅಷ್ಟೇ.
ಹಾಂ,
ನಂಗೆ ಮತ್ತೆ ಅದು ಎಂಥದ್ದು ಬೇಡ, ಇದೊಂದು ಹಾಕಿ ಅವ್ರಿಗೆ ಗುಣ ಆದ್ರೆ ಸಾಕಂದು ಒಂದು ಖುಷಿ ನಂಗೆ ಅಷ್ಟೆ.
ಹಾಂ, ಟೈಮ್ ಆಯ್ತು.
ಹಾಂ, ತೆಗುದಾ?
ಈಗ ಅಷ್ಟು ಐದು ನಿಮಿಷ ಆಯ್ತಲ್ಲ ಕಣೆ.
ಹಾಂ, ತೆಗಿ
ತೆಗಿ ತೆಗಿ ತೆಗಿ,
ಬಿಡಿ ಇವರೇ, ಸ್ವಾಮಿ ದೇವರೇ ಬಾರ್ದು
ಬಿಡಿ ಬಿಡಿ, ಅಲ್ಲೇ ಮರೀರಿ,
ಓಕೆ.
ಮರೀನಿ, ತಿರುಗಿ ಮರಿ.
ಈ ಕಡೆ ಮರಿ, ಹಾಗೆ ಮರಿ. ಹಾಂ, ಅಲ್ಲ ಅಲ್ಲೇ ಮರಿ.
ಹಾಂ ಹಾಂ,
ಹಾಂ ಹಾಂ ಹಾಂ,
ಏನಕ್ಕೆ ಅದು ಬೀಳಲಿ ಅಂತನಾ?
ಅದು ಎಷ್ಟಾಯ್ತು
ಹಾಂ ಹಾಂ, ಅದಕ್ಕೆ
ಓ, ನೀರಲ್ಲ. ಬಿಳಿ ಬಿಳಿ ಇರೋದು ಹುಳಗಳ ಅಥವಾ ಏನು ಹುಳನೇನಾ ಅದು?
ಹ್ಞೂ, ಹುಳ ಹುಳ ಅದು ಅಂದ್ರೆ ಕೆಲವು ಜೀರ್ತು ಹೊಡ್ತು ಇದು ನಾ ತುಂಬ ಹೊತ್ತು ಇಟ್ಕೊಂಡಲ್ಲ.
ಹಾಂ. ಹ್ಞೂ ಹ್ಞೂ. ಅದೇನು ಒಂಥರ ಈ ಎಲೆಗಳದ್ದು ಯಾವುದೋ ಇದಿದ್ದಂಗೆ ಇದೆಯಲ್ಲ ಅದು, ಒಂದು ಕಡೆ ಕಪ್ಪು ಒಂದು ಕಡೆ ಬಿಳಿ ಇದೆ.
ಹ್ಞೂ,
ಅದಲ್ಲ, ವೈಟ್ ಮಾತ್ರ ಹೇಳ್ತಿರೋದು.
ಹಾಂ,
ಅದೇ. ಹ್ಞೂ ರಸ.
ಇಲ್ಲಿರೋದೆಲ್ಲ ಹುಳ ಅಲ್ವಾ ಅದು? ಅದಲ್ಲ ತಾನೇ ನೀವು ಹೇಳ್ತಿರೋದು, ಅದೇನಾ?
ಹ್ಞೂ ಹ್ಞೂ, ಹೌದು ಹೌದು ಹೌದು, ಇದೆ ಇದೆಲ್ಲ ಹುಳ.
ಹಾಂ,
ಹ್ಞೂ
ಇಷ್ಟಿದೆಯಾ ಕಿವಿಲಿ?
ಹ್ಞೂ, ಯಪ್ಪ. ಹಾಂ,
ಗುರು, ಈಗ ನಿನ್ನ ಫೀಲ್ ಎಂತ ಅನ್ಸುತ್ತೆ ಈಗ ಇದು ಹಾಕೊಂಡ್ಮೇಲೆ ಈಗ?
ಹಾಕೊಂಡ್ಮೇಲೆ ತುಂಬ ಫ್ರೀ ಅನಿಸ್ತಾ ಇತ್ತು.
ಹ್ಞೂ,
ಅದು ಹುಳ ಎಲ್ಲ ಬಂದಿತ್ತು,
ಅಂದರೆ ನಿನಗೆ ಇಲ್ಲದ ಫುಲ್ ನೋವು ನೋವು ಅಂತಿದ್ದಲ್ಲ, ಹ್ಞೂ
ನೋವು ಎಂತ ಇಲ್ಲ. ಹಾಂ, ಎಲ್ಲ ಒಂಥರ ಹಿಡ್ಕೊಂಡಂಗೆ ಆಗ್ತಾ ಇತ್ತು. ಈಗ ಸ್ವಲ್ಪ ಫ್ರೀ ಅನಿಸ್ತಾ
ಎಲ್ಲ ಕ್ಲಿಯರ್ ಆಯ್ತಾ ಅದು?
ಕ್ಲಿಯರ್
ಅದೇ
ಇತ್ತು, ಕ್ಲಿಯರ್ ಆಯ್ತು,
ಅನಿಸ್ತಾ ಇದೆ
ಅಲ್ಲ, ಅದೇ.
ಕ್ಲಿಯರ್ ಆಯ್ತು.
ಹ್ಞೂ.
ಹ್ಞೂ,
ಈಗ. ಆಲ್ಮೋಸ್ಟ್ ಅದ್ರಲ್ಲಿ ಹುಳ ಹೋಯ್ತು, ತೋರಿಸಿದ್ರು ಈಗ
ಹೌದು ಹೌದು
ಅದೇ.
ವೈಟ್ ವೈಟಲ್ಲಿ ಕಂಡ ನಾವು ಈಗ
ಹಾಂ,
ಹೌದು.
ಅಷ್ಟೇ. ಅಂದರೆ ಜೀವಂತ ಇರೋದು ಸ್ವಲ್ಪ ನಾಲ್ಕು ಹುಳ ಇತ್ತು, ಮತ್ತು ಸತ್ತೋಗಿರೋ ಹುಳ ಇತ್ತು ಅಲ್ಲೆಲ್ಲ.
ಹಾಂ,
ಈಗ ನಿಂಗೆ ಒಟ್ಟು ಫ್ರೀ ಅನಿಸ್ತಿತ್ತು ಈಗ.
ಫ್ರೀ ಅನಿಸ್ತೈತಿ.
ಡಾಕ್ಟ್ರು ಹಲ್ಲಿಗೆ ಮದ್ದು ಹಾಕುದಂದ್ರೆ ಏನು, ಎಂತಕ್ಕೆ ಅದು ಏಕೆ ಹಾಕೊಂಡ್ರಿ, ಅದು ಏನು ಇದು ಅಂದೇಳಿ ಹೇಳಿ ಬೈದ್ರು, ಸುಳ್ಳದು ಅಂದೇಳಿ ಹೇಳಿ.
ಏನು
ಅವರು ಒಂದು ವಾರದಾಗೆ ಅವರೇ ಬಂದರು. ಮಾಡ್ರೆ ನಾನೇ ಸ್ಪೆಷಾಲಿಟಿ ಬೈದಿದ್ದಿ, ನಾನೇ ಬಪ್ಪಾಗ ಆಯ್ತು ಈಗ ಒಂದು ವಾರ ಆಯ್ತು ಈಗ ನಂಗೆ ಹಲ್ಲು ನೋವು ಶುರು ಆಯ್ತು ಅಂತ ಒಂದು ಹಾಕೊಂಡು ಹೋದ್ರು ಮದ್ದು.
ಹಾಂ, ಆ ಮೆಡಿಸಿನ್ ಬಗ್ಗೆ ನೀವು ಎಲ್ಲೂ ಹೇಳಲ್ಲ, ಯಾವ ಥರ ಔಷಧಿ ಇದು ಅಂತ ಹೇಳಂಗಿಲ್ಲ ನೀವು.
ಎಲ್ಲೂ ಹೇಳಲ್ಲ. ಹಾಂ, ಅದೇ. ಹಾಂ, ಹೇಳೋಂಗಿಲ್ಲ. ಹಾಂ, ಅದು
ಯಾಕದು ಹಾಗೆ?
ಒಂದು ಮುಷ್ಟ ಆ ಅದು.
ಅಂದರೆ ಮುಷ್ಟ ಅದು.